ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಅರವಿಂದ್ ಇಷ್ಟೊತ್ತಾದ್ರೂ ಇನ್ನೂ ಏಕೆ ಬರಲಿಲ್ಲ? ನಾನೇ ಹತ್ತು ನಿಮಿಷ ಲೇಟಾಗಿ ಬಂದಿರುವೆ. ನನ್ನ ಮುನ್ನವಾಗಿಯೇ ಬಂದು ದಾರಿ ಕಾಯ್ದು ಹೋಗಿರ್ಬೋದು. ಛೇ ಛೇ, ನನಗಾಗಿ ಹತ್ತು ನಿಮಿಷ ಏನು, ಹತ್ತು ವರ್ಷ ಬೇಕಾದ್ರೂ ಕಾಯೋರನ್ನೋ ನಂಬಿಕೆ ನನ್ನಲ್ಲಿದೆ. ಇನ್ನೂ ಬರಲೇ ಇಲ್ಲ, ನಾನೇ ಹೋಗಿ ನೋಡ್ಕೊಂಡು ಬಂದ್ರಾಯ್ತು.
ಇದೇನಿದು ಅಂಬಿಕಾ, ರೆಕ್ಕೆ ಬತ್ತ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರ ಪಟ್ಟು ಹೊರಟಿರುವ ಎಲ್ಲಿಗೆ ನಿನ್ನ ಪಯಣ? ಅರಗಿಳಿಯ ಅರಗಿಳಿಯ ಅರಗಿಣಿಯೇ ತಕ್ಕ ಸಮಯಕ್ಕೆ ಬರಲಾರದೆಂದು ದಿಕ್ಕು ತಪ್ಪಿ ಹೊರಟಿರುವೆಯಾ? ಇದಕ್ಕೇನು ನೀನನ್ನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನ ಕಲ್ಪವೃಕ್ಷವಾಗಿ ಬರುವ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲೇನಾದರೂ ಭಯ ಹುಟ್ಟಿತೆ?
ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಶ್ರಯದಲ್ಲಿ ಅನ್ನ ತಿಂದು ಬದುಕಿದ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡೋ ಹಕ್ಕಿಯನ್ನ ಕಂಡು ಕುಕ್ಕಲು ಬರೋ ನಿಮ್ಮಂತ ರಣ ಹದ್ದುಗಳ ಕೈಯನ್ನೇ ಕತ್ತರಿಸೋ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ಮೂರು ವರ್ಷಗಳಿಂದಲೂ ನಾನು ನಿಮ್ಮನ್ನ ನೋಡ್ತಾನೇ ಇದ್ದೀನಿ. ಮಾತು ಮಾತಿಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಯಾಕೆ ನಿಮ್ಮಲ್ಲಿ ಈ ದುರಾಸೆ? ನಿಮ್ಮ ಆಸೆಯನ್ನ ಈಡೇರಿಸುವ ಹೆಣ್ಣು ನಾನಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿದ್ದೀರಿ ನೀವು? ಮಾರುಕಟ್ಟೆಯಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ, ಇಲ್ಲ ಕಾಲಿನಿಂದ ಒದೆಯೋ ಮಣ್ಣಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರವಾದ ಪಾತ್ರೆಯಲ್ಲಿ ಬೆಣ್ಣೆ ಅಂತ ತಿಳಿದುಕೊಂಡಿದ್ದೆ. ಈ ಬೆಣ್ಣೆಯಂತ ಹೆಣ್ಣು ಮೂರು ವರ್ಷ ನನ್ನ ಕಣ್ಣಲ್ಲಿ ಹಾಲಾಗಿ ಕಂಡಿತ್ತು. ಆ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಮೂಡಿತ್ತು. ಆದರೆ ಆ ಹಾಲಿಗೆ ಹೆಪ್ಪು ಬಿಟ್ಟನಲ್ಲ ನಿನ್ನ ಪ್ರೀತಿಯ ಪ್ರೇಕರ ಅರವಿಂದ್. ಈಗ ಹಾಲಿನಿಂದ ನೀನು ಮೊಸರಾದೆ. ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು ನಿನ್ನ ಹಂಬಲ. ಅಂಬಿಕಾ, ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈ ಹೊತ್ತು ನಾನು ಕಳೆದುಕೊಂಡರೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅದಕ್ಕೆ ನಿನ್ನ ಮನಸ್ಸಿ ಮನಸ್ಸಿಂದ ಒಪ್ಪಿದರೆ ಸರಿ, ಇಲ್ಲಾದರೆ ಬೆಣ್ಣೆಯನ್ನು ತಿನ್ ಕದ್ದು ತಿನ್ನಲು ಹೇಸುವನಲ್ಲ ಈ ಕಟುಕ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆನ್ನಿಗೆ ನೀ ಕೈ ಚಾಚಿದ್ದಿ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆಯಲ್ಲ, ನಿನ್ನ ಮೈ ತುಂಬ ಬೆತ್ತದ ಬರೆಗಳು.
ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನನ್ನ ನಿಶ್ಚಯನ್ನು ತುಚ್ಚಕರಿಸಿದ್ದೆ. ಆದ್ರೆ ಈ ನಿನ್ನ ಯೌವನದಲ್ಲಿ ಇರುವ ಅಂಗಳದಲ್ಲಿ ಅಂದ ಚಂದವನ್ನು ನಾನು ಮಂಗನಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಬರುವ ಮೊದಲು ನೀನಾಗಿ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇರದಿದ್ದರೆ ನನ್ನ ಛಲ ತೀರಿಸಿಕೊಳ್ಳುವ ಛಲ ನನಗೆ ಚೆನ್ನಾಗಿ ಗೊತ್ತು.
ಮುಚ್ಚ ಬಾಯಿ ಚಾಂಡಾಲ, ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದದ್ದೇ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಂಡೊಯ್ಬೇಕಾಗತ್ತೆ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಬೇಕಾಗತ್ತೆ. ಕುದಿಯುವ ನನ್ನ ಕೋಪವನ್ನ ಕೆಣಕಿ ಕೆಡುಕು ತಂದುಕೊಳ್ಬೇಡ. ಒಲಿಯಲಾರದ ಹೆಣ್ಣನ್ನ ಕೆಣಕೋದು ಅಂದ್ರೆ ಹುತ್ತದಲ್ಲಿರೋ ಹಾವನ್ನ ಕೆಣಕಿದಂತೆ. ಮಿಸ್ಟರ್ ಮಾತೇಶ್, ಹುಂಬತನದ ಹುಚ್ಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಎತ್ತರ ಎತ್ತರದಿಂದ ಬದುಕು.
ಎಚ್ಚರ! ನಿನ್ನ ಎತ್ತರದ ಉಪದೇಶದ ತತ್ವಗಳು ತತ್ವದ ಮಾತುಗಳು ನನ್ನ ಎಡಗಾಲಿನ ಬೋಟಿನ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದರೂ ಸರಿ, ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸದ ಎಂದು ಬಿಟ್ಟವನಲ್ಲ ಈ ಕಲಿಯುಗದ ಮಾಂತೇಶ್. ಏನಂದೆ ನೀನು? ಹೊತ್ತಿನಲ್ಲಿ ಕೈ ಹಾಕಿದ್ರೆ ಆ ಅಪಾಯಕ್ಕೆ ಮೂಲವೆಂದು ತಿಳಿದಿಲ್ಲ. ಅದೇ ಹೊತ್ತಿನಲ್ಲಿ ಕೈ ಹಾಕಿ ಹಾವ ಹಾವಾಡಿಗ ನಾನು. ಅಂಬಿಕಾ, ಒಳ್ಳೆ ಮಾತಿನಿಂದ ಹೇಳ್ತೇನೆ, ನೀ ನನ್ನ ಒಳಾಗಬೇಕು.
ಕಂಡಂತೆ ಬೊಗಳಿ ನನ್ನ ಕೋಪವನ್ನ ಕೆಂಡದಂತೆ ಮಾಡದಿರೋ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳುವೆಂದು ಭಾವಿಸಬೇಡ. ಒಮ್ಮೆ ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕಾ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹುಬಲಿಷ್ಠ ನೆನೆಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂತವರೋ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯನ ಕಳೆದುಕೊಂಡು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಂದಾಗ ನಿನ್ನಂತ ಒಂದು ನರಕುಂಡಿ ಹೆಣ್ಣಿನ ಗುಣಗಳನ್ನ ಅರಿಯೋ ಮಾತಂತೂ ದೂರವಾಯಿತು. ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳೇ ಗೊತ್ತಿಲ್ಲ. ಇದನ್ನೆಲ್ಲ ನಿನ್ನಂತವನಿಗೆ ತಿಳಿಸಿ ಹೇಳುವ ಅವಶ್ಯಕತೆನೂ ನನಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ. I say first get out.
ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರೆಯದ ಹೆಣ್ಣನ್ನು ಹಾದಿ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲ್ಲ ಹುಚ್ಚು ಹೆಣ್ಣೆ.
ಹೆಣ್ಣಿನ ಇತಿಹಾಸ ಹೇಳುವ ನಿನ್ನ ದುರಂತ ಪುಸ್ತಕದಲ್ಲಿ ನನ್ನಂಥ ಪುರುಷರ ಪುಟವನ್ನೇ ಮರೆತು ಪುಟಗಳನ್ನು ತಿರುವಿ ಹಾಕಿರುವೆ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಮನೆ ಮಾರು ಆಸ್ತಿ ಐಶ್ವರ್ಯ ಎಲ್ಲ ಸರ್ವನಾಶವಾದರೂ ಚಿಂತೆ ಇಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರು ಇಟ್ಟು ಇಟ್ಟು ಆಳಬೇಕೆಂಬ ಕೆಟ್ಟ ಗುಣದವನು ನಾನು. ನೋಡು ಅಂಬಿಕಾ, ನೀನ್ ಎಷ್ಟು ಹಠ ಮಾಡಿದರೂ ನನ್ನಲ್ಲಿ ಚಟ ಹೆಚ್ಚಾಗುತ್ತದೆ. ಸುಮ್ಮನೆ ನನ್ನ ಒಳಗಿಬಿಡು.
ಎಲ್ಲೋ ಮುಂದೆ ಹೆಜ್ಜೆ ಇಟ್ಟದ್ದೇ ಆದ್ರೆ ನನ್ನ ಆಣೆಯಾಗಿದೆ. ನೋಡು ಮಾತೇಶ್, ಮರೆಯದಿರು ಸುಜ್ಞಾನವನ್ನ. ಸುಡುವ ಅಗ್ನಿಯೊಂದಿಗೆ ಸರಸಾಡೋದು ಸರಿಯಲ್ಲ. ಅಜ್ಞಾನವನ್ನ ಮುಂದುವರಿಸಿದ್ದೇ ಆದ್ರೆ ನೀನು ನನ್ನ ಕೈಯಲ್ಲಿ ಅಂತ್ಯ ಕಾಣಬೇಕಾಗುತ್ತೋ ಮೂರ್ಖ.
ಅಂತ ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಣಮ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳನಾಯಕಿಯಾದರೂ ಸರಿ, ಒಟ್ ಮೇಲೆ ನೀನು ನನ್ನವಳಾಗಲೇಬೇಕು.
ಮಾಂತೇಶ್, ಬೇಡ ಬೇಡ, ಹಠಕ್ಕೆ ಬಿದ್ದು ಅವಮಾನವಾಗಬೇಡ. ನನ್ನ ಮಾತು ಕೇಳು.
ನೋಡು ಅಂಬಿಕಾ, ಮಾತು ಹೇಳುವ ಕೇಳುವ ಸಮಯವಿದಲ್ಲ, ಇದು ನಾವಿಬ್ಬರ ಸರಸವಾಡುವ ಸಮಯ. ಹ, ಬಾ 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 ಬಾ.
ಅಂತೂ ಮಾತಿಗೆ ಮರ್ಯಾದೆ ನೀಡೋ ಮನುಷ್ಯ ನೀನಲ್ಲ. ಕತ್ತೆ ಲತ್ತೆ ತಿಂದಾಗೆ ಒಳ್ಳೆ ಪಾಠ ಕಲಿಯೋ. Oh bloody fellow.
Ambika, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟಿ ಮತ್ತಷ್ಟು ರೊಚ್ಚಿಗೆ ಬಿಸಿಬಿಟ್ಟಿ. ಈಗ ನಾನು ಹೆಡೆ ತುಳಿದ ಘಟ ಸರ್ಪ.
ಅಂಬಿಕಾ, ಹತ್ತು ಕೊಲೆ ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ನನ್ನ ಮನೆತನಕ್ಕೆ ಉಂಟು. ಅಂಥದ್ರಲ್ಲಿ ನೀನು ನನ್ನ ಕೆನ್ನೆಗೆ ಟಚ್ ಮಾಡಿದೀಯಾ ಅಂದ ಬಳಿಕ ನಿನ್ನ ಬಾಳಿಗೆ ಬೆಂಕಿ ಬೀಳುವುದು ಖಂಡಿತ. ಇದುವರೆಗೆ ನಾ ಕಂಡದ್ದು ಕನಸು. ಆದಷ್ಟು ಬೇಗ ಆ ಕನಸನ್ನ ನನಸು ಮಾಡಿಕೊಳ್ಳಲೇಬೇಕು. ಅಂಬಿಕಾ, ದೇವ್ರು ಹಾಕೋದು ಪಾಪ ಪುಣ್ಯದ ಲೆಕ್ಕ, ಬಡವ ಹಾಕೋದು ಬದುಕಿನ ಲೆಕ್ಕ, ಶ್ರೀಮಂತ ಹಾಕೋದು ಗಳಿಗೆ ಲೆಕ್ಕ. ಬಟ್ ಈ ಮಾತೇಶ ಹಾಕೋದು ಪಕ್ಕ ನಿನ್ನ ಸಾವಿನ ಲೆಕ್ಕ. ಅಂಬಿಕಾ, ಆಕಾಶದಲ್ಲಿ ಹಾರುವ ಹಕ್ಕಿಯ ರೆಕ್ಕ ಪುಕ್ಕ ಹೇಳುವ ನಾನು ನಿನ್ನ ನಿನ್ನನ್ನು ಬಿಡ್ತೇನಾ? ಇದೊಂದು ಸಮಯ ತಪ್ಪಿದರೆ ಏನಾಯ್ತು? ಮುಂದಿನ ಮುಂದೆ ಮುಂಬರುವ ಸಮಯದಲ್ಲಿ ನೀನು ನನ್ನವಳಾಗಲೇಬೇಕು. ಹಾವಿನ ದ್ವೇಷ ಹನ್ನೆರಡು ವರ್ಷ. ಈ ಮಹಾಚತುರ ಮಹಾಂತೇಶನ ದೇಶ ದೇಶ ಈ ಶರೀರ ಮಣ್ಣಾಗುವರೆಗೂ ಅಂಬಿಕಾ.
ಇನ್ನೊಂದು ನಮಸ್ಕಾರ ದನಿ ಅವರಿಗೆ.
ಮಗಳ ಮದುವೆ ವಿಷಯ ಏನ್ ಮಾಡಿದಿರ್ದ್ರ?
ಅಪಾರ, ಇದೇ ತಿಂಗಳು ಹತ್ತನೇ ತಾರೀಕು ನನ್ನ ಮಗಳ ಮದುವೆ ಮಾಡಿ ಮುಗಿಸ್ಬೇಕಂತ ಮಾಡೇನ್ರಿ. ಅದು ಅಲ್ದ ನಮ್ಮೂರ ಪರಮಾನಂದರ ದೇವಸ್ಥಾನದೊಳಗ ಮದುವೆ ಮಾಡಿ ಮುಗಿಸ್ಬೇಕಂತ ಮಾಡಿ ನೋಡ್ರಿಯಪ್ಪ.
ರುದ್ರ, ಮಗಳ ಮದುವೆ ಅಂತ ಹೇಳ್ತಾ ಇದೀಯಾ, ವರ ಯಾರು, ಯಾವ ಊರಿನವರು ಅಂತ ಹೇಳೇ ಇಲ್ಲ.
ಅವರ ವರ ಇದೆ ಬೇರೆ ಯಾರು ಅಲ್ರಿ, ನನ್ನ ತಂಗಿ ಮಗ ಅರವಿಂದ್ ಅಂತ. ಅದು ಅಲ್ದ ನನ್ನ ಮಗಳು ಕೂಡ ಅಲ್ಲೇ ಸಾಲಿ ಕಲಿಯಾಕತ್ತಾಳ. ನನ್ನ ತಂಗಿ ಕೂಡ ನನ್ನ ಮಗಳನ್ನ ತಗೊಳ್ಬೇಕಂತ ಬಹಳದಿಂದ ಆಸೆ ಇಟ್ಕೊಂಡ್ ಕೂತಾಳ್ರಿ. ಅದಕ್ಕಾಗಿ ನನ್ನ ಮಗಳನ್ನ ಆ ಮನೆತನಕ ಕೊಟ್ಟ ಮದುವೆ ಮಾಡ್ಬೇಕಂತ ಮಾಡಿ ನೋಡ್ರಿ.
ಒಳ್ಳೆ ವಿಚಾರ ಮಾಡಿದ್ದೆ ರುದ್ರ. ಕಳ್ಳು ಬಳ್ಳಿ ಒಂದು ಕೂಡಿದರೆ ಕೊಂಡಿ ಗಟ್ಟಿಯಾಗಿ ಉಳಿತದಂತೆ. ಏನೋ ಒಂದು ಹೆಣ್ಮಗು ತಪ್ಪು ಮಾಡಿದರೆ ಕಳ್ಳು ಬಳ್ಳಿಯಾಗ ಕ್ಷಮಿಸ್ತಾರ ಹೊರತಾಗಿ ಹೊರಗಿನವ್ರು ಕ್ಷಮಿಸಂಗಿಲ್ಲ. ಈ ಮಾಡಿದ ಕೆಲಸ ಒಳ್ಳೆಯದು. ವರೋಪಚಾರ ಏನಂತ ಮಾತಾಡಿದ್ಯಾ?
ಇಲ್ಲ ದನಿ, ವರೋಪಚಾರ ಅಂತ ನಾ ಏನೂ ಮಾತಾಡಿಲ್ಲ. ಯಾಕಂದ್ರ ನನ್ನ ತಂಗಿ ಅಣ್ಣ ನಿನ್ನ ಮಗಳನ್ನ ಕೊಟ್ರ ಅಟ್ಟ ಸಾಕು, ನನಗ ಕೋಟಿ ರೊಕ್ಕ ಕೊಟ್ಟಂಗ ಆಕತಿ ಅಂತ ಹಿರಿಯರಿ ಹಿಗ್ಗ್ಯಾಳ್ರಿ. ಆದ್ರೂ ನಾಲ್ಕು ಮಂದಿ ಒಳಗ ಮದುವೆ ಮಾಡಿ ಕೊಡ್ತೀನಿ ಅಂದ ಬಳಿಕ ನಾಲ್ಕು ಮಂದಿ ಮೆಚ್ಚುವಂಗ ಮದುವೆ ಮಾಡ್ಬೇಕಲ್ರಿ. ಆ ಮದುವೆ ದಿನ ಆ ದೇವ್ರು ಏನು ಶಕ್ತಿ ಕೊಡ್ತಾನೋ ಅದ್ರೊಳಗ ಮಾಡಿ ಮುಗಿಸ್ಬೇಕಂತ ಮಾಡಿ ನೋಡ್ರಿ.
ಹಾಗೆಂದ್ರೆ ಹೇಗೆ ರುದ್ರ? ನಿನಗೆ ಇರುವಳು ಒಬ್ಬಳೇ ಒಬ್ಬಳ ಮಗಳು. ಅವಳನ್ನು ಮದುವೆ ಮಾಡಿ ತವರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಬರೆಗೈಯಿಂದ ಹಾಗೆ ಕಳಿಸ್ಬಾರ್ದು. ತವರ ಮನೆಯ ಉಡುಗೊರೆಯಾಗಿ ಏನಾದರೂ ಕಾಣಿಕೆ ಕೊಟ್ಟು ಕಳಿಸ್ಬೇಕು. ಅದು ನಿನ್ನಿಂದ ಆಗೋದಿಲ್ಲ ಅಂತ ನನಗೆ ಗೊತ್ತು. ಆದರೆ ತಂದೆ ತಾಯಿ ತಾ ಸ್ಥಾನದಲ್ಲಿ ನಿಂತ್ಕೊಂಡು ನಾವು ಏನಾದರೂ ಬಂಗಾರದ ಕಾಣಿಕೆ ಕೊಡ್ತೀವಿ, ತೆಗೆದುಕೊಂಡು ಹೋಗಿ ನಿನ್ನ ಮಗಳಿಗೆ ಕೊಡು.
ಹೌದು ಮಾದೇವಿ, ನೀ ಹೇಳು ಮಾತು ಸತ್ಯವಿದೆ. ನಾವೇ ಮುಂದೆ ನಿಂತು ರುದ್ರನ ಮಗಳ ಮದುವೆ ಮಾಡಿಕೊಡೋಣ.
ಅಪ್ಪಾರ, ನೀವೇನ ರೊಕ್ಕ ರೂಪಾಯಿ ಕೊಟ್ಟ ಭಾಳ ಭಾರ ಮಾಡಕ್ ಹೋಗ್ಬೇಡ್ರಿ ಅಪ್ಪ. ಯಾಕಂದ್ರ ಶಿವ ಪಾರ್ವತಿಯರಿ ಅಂತ ಇಬ್ರು ಕೂಡಿ ಬಂದ ಆ ಕಲ್ಯಾಣ ಮಂಟಪದಾಗ ಬಂದ ಆ ಮಧುಮಕ್ಕಳಿಗೆ ಆಶೀರ್ವಾದ ಮಾಡ್ರ ಅಷ್ಟ ಸಾಕ್ರಿ. ಕೋಟಿ ಹಣ ಕೊಟ್ಟಟ ಸಂತೋಷ ಆಗ್ತೈತಿ ನೋಡ್ರಿ ಅವ.
ಹಾಗೆಂದ್ರೆ ಹೇಗೆ ರುದ್ರ? ಮೊದಲೇ ತಾಯಿ ಇಲ್ಲದ ತಬ್ಬಲಿ ಮಗಳು ಅವಳು. ಅದೇ ರೀತಿಯಾಗಿ ನಾವು ತಂದೆ ತಾಯಿ ಸ್ಥಾನದಲ್ಲಿ ನಿಂತುಕೊಂಡು ಈ ದುಡ್ಡನ್ನು ನಿನಗೆ ಕೊಡ್ತಾ ಇದ್ದೀವಿ. ಬೇಡ ಅಂತ ಹೇಳಬೇಡ, ತೆಗೆದುಕೋ ಇದನ್ನ.
ಅವರ ದುಡ್ಡು ಕೊಟ್ಟಿನ ಅಂತೇಳಿ ನನ್ನ ಮಗಳ ಮದುವೆಗೆ ಬರಬಾರ್ದು, ಬರದೆ ಬಿಡಬಾರ್ದು ನೋಡ್ರಿ ನೀವು. ನೀವು ಒಂದು ವೇಳೆ ನನ್ನ ಮಗಳ ಮದುವೆಗೆ ಬರಲಿಲ್ಲ ಅಂದ್ರ ಈ ಮನೆತನ ತಿರುಗಿ ನೋಡೋದಲ್ರಿ, ಒಂದು ಹೆಜ್ಜೆ ಸಹ ಇಡೋದಿಲ್ಲ ನೋಡ್ರಿ ನಾನು.
ಅಲ್ಲೋ ರುದ್ರ, ಏನು ಹುಚ್ಚರಂಗ ಮಾತಾಡ್ತೀನಿ ನೀನು? ಸ್ವಂತ ಮಗಳ ಮದುವೆಗೆ ಬರಲಿಲ್ಲ ಅಂದ್ರ ಏನಂತ ತಿಳ್ಕೊತಾರ? ನಿನ್ನ ಮಗಳಂದ್ರ ಬೇರೆ ಅಲ್ಲ, ನಮ್ಮ ಮಗಳ ಮಗಳಂದ್ರ ಬೇರೆ ಅಲ್ಲ. ನಾವೇ ಸ್ವತಃ ಮುಂದೆ ನಿಂತು ಮದುವೆ ಮಾಡಿ ಕೊಡ್ತೀವಿ. ಈ ಊರಲ್ಲಿ ರುದ್ರನ ಮಗಳ ಮದುವೆ ಅಂದ್ರೆ ಜಾಮ್ ಜೂಮ್ ಅಂತ ಮಾಡಿರ್ಬೇಕು. ಮುಂದೆ ಯಾರು ಮಾಡಿರಬಾರ್ದು, ಹಿಂದೆ ಆಗಿರಂಗಲ್ಲ. ನೀ ಮಾಡಿದ್ದ ಇವತ್ತು ಫೈನಲ್ ಮಾಡಿಸಿ ಬಿಡ್ತೀವಿ.
ಆತ್ರಿ ಅಪಾರ. ಅಪಾರ, ಮತ್ತ ಮಗಳ ಮದುವೆಗೆ ಮಾಂತೇಶಪ್ಪ ದನಿಯವ್ರನ್ನ ಕರೆಸಿದ್ರ ಚಲೋ ಆಗ್ತಿತ್ತಲ್ರಿ. ಯಾಕಂದ್ರ ತಂಗಿ ಮದುವೆಯಾಗ ಅಣ್ಣ ಓಡ್ಯಾಡ್ರ ಭಾಳ ಚಲೋ ಅಲ್ಲಲ್ರಿ.
ಅದಕ್ಕೇನಂತಿ ರುದ್ರ, ಮದುವೆಗೆ ನಾಲ್ಕು ದಿವಸ ಮುಂಚಿತವಾಗಿ ಬಾ ಅಂತ ಈಗಲೇ ಫೋನ್ ಮಾಡ್ತೀನಿ ಮಹಾಂತೇಶನಿಗೆ.
ಯಾ
ಹೌದು ನೋಡ್ರಿ, ನಂಗೂ ಮಾನ್ಯ ಕೇಳಿಸ್ಕೊಂಡಿನ್ರಿ, ನೀವು ಮಾತಾಡತ್ತಿದ್ರಲ್ಲಿ ಅಪ್ಪಾರ ಅವರ ಕೂಡಿ ಬರ್ತಾರ ಅನ್ನೋದು ನೆನಪ ಇರ್ಲಿಲ್ಲ ನೋಡ್ರಿ. ಭಾಳ ಚಲೋ ಆತ್ ನೋಡ್ರಿ, ಮದುವೆಗೆ ಬಂದ್ರಂದ್ರ ಭಾಳ ಅಂದ್ರೆ ಭಾಳ ಸಂತೋಷ ಆಕತ್ರಿ ನನಗೆ.
ಯಾಕೆ ಮಾದೇವಿ, ಏನು ಹದಿನೈದು ದಿವಸನಾಗ ಪೇಪರ್ ಮುಗಿಸೊಂದ ಸೂಟಿಗೆ ಈ ಕಡೆ ಬರವದಾನ. ಎಲ್ಲರೂ ಕೂಡಿ ರುದ್ರನ ಮಗಳ ಮದುವೆಗೆ ಹೋದ್ರೈತಲ್ವೇ?
ಆತ್ರಿ, ಅವ್ರು ಬಂದ್ರಂದ್ರ ಕರ್ಕೊಂಡ್ ಬಂದ್ಬಿಡ್ರಿ. ನಾ ಬರ್.
ಬರ್ತೀವ ರುದ್ರ, ನೀನು ಹೋಗಿ ಮದುವೆ ವ್ಯವಸ್ಥೆ ಎಲ್ಲ ಮಾಡು. ನೋಡ್ ಮಾದೇವಿ, ನಾನು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೇನೆ, ನೀನು ಮದುವೆಗೆ.
ಆಯ್ತು ರೀ, ಬೇಗ ಬಂದ್ಬಿಡಿ.